ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel.
ಹಾಗೂ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಪಟ್ಟಣದ ವ್ಯಾಪ್ತಿಯಲ್ಲಿ ಎಲ್ಲ ಬಗೆಯ ಪ್ಲಾಸ್ಟಿಕ್ಗಳನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕಾಗಿದ್ದು.
ಇಲ್ಲೊಬ್ಬರ ಮನೆಯಲ್ಲಿ ಹಸು ಇದೆ ಆಯಿತಾ, ಅದಕ್ಕೆ ಹಾಲು ಹಾಕಿಸ್ಕೊಂಬರೋಣ ಅಂತ ಬಂದಿದ್ದೆ. ಇದು ಮೊದಲನೇ ದಿವಸ, ನನಗೂ ಗೊತ್ತಿಲ್ಲ ಅವ್ರು ಎಷ್ಟು ಗಂಟೆಗೆ ಹಾಲು ಕರೀತಾರೆ ಅಂತ. 7:45 ಆಗಿತ್ತಲ್ಲ, ಮೋಸ್ಟ್ಲಿ ಕರೆದಿರ್ತಾರೆ ಅಂದ್ಕೊಂಬಂದೆ, ಬಟ್ ಇನ್ನೂ ಹಾಲು ಕರೆದಿಲ್ಲ ಅಂದರು. ಅದಕ್ಕೆ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ದಿನ ಕಸದ್ದು ವ್ಯಾನು ಡೈಲಿ ಬರುತ್ತೆ, ಬಟ್ ಆ ಟೈಮ್ ನೋಡ್ಕೊಂಡು ನಾನೇ ಎದ್ದು ಬಂದು ಇಡಬೇಕಷ್ಟೆ. ಬೆಳಿಗ್ಗೆ ಎದ್ದು ರಂಗೋಲಿ ಹಾಕಿ ಪೂಜೆ ಮಾಡಿ ಆಯಿತು. ಪಾಪು ಇನ್ನೂ ಎದ್ದಿಲ್ಲ. ಎಲ್ಲರೂ ಬೆಳಿಗ್ಗೆ ಅಷ್ಟೊತ್ತಿಗೆ ಹೊರ್ಟೋಗಿದ್ದಾರೆ. ಡ್ರೈವ್ ಬಿಸಿಲು ಜಾಸ್ತಿ ಆದರೆ ಡ್ರೈವ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು 6:30ಗೆ ಎದ್ದು ಹೊರ್ಟೋಗ್ಬಿಟ್ಟಿದ್ದಾರೆ. ಇಷ್ಟು ದಿವಸ ಮನೆ ಫುಲ್ಲು ಗಲ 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 ಅಂತಿತ್ತು, ಎಲ್ಲರೂ ಇದ್ದರು 3 ದಿವಸದಿಂದ. ಈಗ ಫುಲ್ಲು ಖಾಲಿ ಖಾಲಿ ಅನ್ನಿಸ್ತಿದೆ. ಇನ್ನು ಮಣಿನೂ ಹೊರ್ಟೋಗ್ಬಿಟ್ರೆ ನಾನು ಪಾಪು ಇಬ್ಬರೇ ಸುಮ್ಮನೆ ಕುತ್ಕೊಂಡು ನೊಣ ಹೊಡಿಯೋದೆ. ಅವನಿದ್ರೆ ಪಾಪು ಇದ್ದರೆ ಒಂಚೂರು ಏನೋ ಅನ್ಸಲ್ಲ, ಅವನು ಮಲಗ್ಬಿಟ್ಟಿದ್ರಂತೂ ಮನೆ ಸಿಕ್ಕಾಪಟ್ಟೆ ಸೈಲೆಂಟಾಗಿರುತ್ತೆ. ಇನ್ನು ಕಪ್ಪ ಏನು ಜೋರಾಗಿ ಹೇಳು, ಏನು ಬೇಕು? ಹಾಂ ಓನಪ್ಪ, ಜೋರಾಗಿ ಮಾತಾಡೋಕಂತ ಏನು ಬೇಕಪ್ಪ?
ಇಲ್ಲಮ್ಮ ಅಂತ.
ಸುಮ್ಮನಿರು, ಜೋರಾಗಿ ಹೇಳಿ. ಏನು ಬೇಕಪ್ಪ ನಿಂಗೆ? ಶೈಲಮ್ಮ ಬೇಕಾ? ಆಮೇಲೆ ಹಾಂ ಏನಪ್ಪ? ದೊಮ್ಮನ. ಅದಕ್ಕೆ ಪಿಸಿ ಪಿಸಿ ಅಂತಿದ್ಯಾ, ಜೋರಾಗಿ ಮಾತಾಡು. ಹಾಂ ಹಾಂ ಅಕ್ಷಿ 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 ಹೋಯ್ತು, ಒಡೆದೋಯ್ತು.
ಹೊಡೆದೋಯ್ತು.
ಬೆಳಿಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿಸ್ದೆ. ಆಮೇಲಿಂದ ಹೋಗ್ಬಿಟ್ಟು ರೂಮಲ್ಲಿ ಬಗ್ ನೋಡ್ತಾ ಇದ್ದಾನೆ. ಎಲ್ಲರೂ ಆ ರೂಮಲ್ಲಿ ಇರ್ತಿದ್ರಲ್ಲ, ಅದಕ್ಕೆ ಹೋಗಿ ನೋಡಿದ್ದಾನೆ ಪಾಪ, ಯಾರೂ ಇಲ್ಲ. ಮುಖ ಎಲ್ಲ ಫುಲ್ಲು ಸಪ್ಪೆ ಮಾಡ್ಕೊಂಡು ನಿಂತ್ಬಿಟ್ಟ. ಮಕ್ಳಿಗೂ ಹೆಂಗೆಲ್ಲ ಆಗುತ್ತೆ ನೋಡಿ. ನಾವು ಚಿಕ್ಕವರಾಗಿದ್ದಾಗಲೂ ಹಂಗೆ, ಮನೆಗೆ ಯಾರಾದರೂ ಬಂದು ಹೊರ್ಟೋದ್ರೆ ಬೇಜಾರಾಗ್ತಿತ್ತು. ಇವಾಗಲೂ ಹಂಗೆ ಮೋಸ್ಟ್ಲಿ ಹಂಗೆ ಆಗಿದೆ ಅಂತ ಅನಿಸುತ್ತೆ. ಹೋಗಿ ನೋಡಿಬಿಟ್ಟು ಬೇಜಾರು ಮಾಡ್ಕೊಂಡ. ಆಮೇಲೆ ಕಾರಿತ್ತಲ್ಲ ಹಾಗೆ ಮರ್ತೋದ. ಅವನದೊಂದು ಪ್ಲಸ್ ಪಾಯಿಂಟ್, ಅವನದು ಮರ್ತೋಗ್ಬಿಡ್ತಾನೆ ಬೇಗ.
ಇವ್ನಿಗೊಂದಷ್ಟು ಅಕ್ಕಿ ಕೊಟ್ಬಿಟ್ಟು ಆಟ ಆಡೋಕೆ ಕೊಟ್ಟಿದ್ದೀನಿ. ನಾನಿಲ್ಲಿ ಸಾಮಾನಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ, ಇಲ್ಲಿ ಜಾಗನೇ ಸಾಕಾಗ್ತಿಲ್ಲ ನನಗೆ. ಅದಕ್ಕೆ ಒಂದಷ್ಟು ತೆಗೆದು ಎತ್ತಿಟ್ಬಿಡೋಣ, ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ಕೊಟ್ಟರೆ ಸುಮ್ಮನೆ ಕೂತಿರ್ತಾನೆ, ಅದಕ್ಕೆ ಅಕ್ಕಿ ಕೊಟ್ಟು ಕೂರಿಸಿದ್ದೀನಿ ಅವನಿಗೆ. ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದೆಲ್ಗೆ ಸೊಪ್ಪಿತ್ತು, ಅದನ್ನು ಬೇಯಿಸಿಟ್ಟಿದ್ದೀನಿ. ಕಾಳು ಬೇಯಕ್ಕೆ ಹಾಕ್ಬೇಕು ಇವಾಗ, ನೆನೆಸಿಟ್ಟಿದ್ದೆ.
ಪಲ್ಯಕ್ಕೆ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಇನ್ನೂ ಚಾಪಿಂಗ್ ಬೋರ್ಡೆಲ್ಲ ತಗೊಂಡಿಲ್ಲ, ಅದೆಲ್ಲ ಬುಕ್ ಮಾಡಿದ್ದೀನಿ, ಇನ್ನೂ ಒಂದು ವೀಕ್ ಆಗುತ್ತೆ ಅದೆಲ್ಲ ಬರೋದು. ಅದಕ್ಕೆ ಸದ್ಯಕ್ಕೆ ಇದರಲ್ಲೇ ಕಟ್ ಮಾಡ್ತಿದ್ದೀನಿ.
ಅಮ್ಮ
ದ್ರಾಕ್ಷಿ ಹಣ್ಣು ತಿಂದಾಯ್ತಲ್ಲಪ್ಪ, ಎಷ್ಟು ತಿನ್ನೋದು, ಹೊಟ್ಟೆ ಆಯಾಗಲ್ವಾ? ಡಾಕ್ಟ್ರು ಚುಚ್ಚಿ ಮಾಡಲ್ವಾ?
ತಟ್ಟೆ.
ಕಸ ಗುಡಿಸಿ ಬೆಳಿಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ಬಿಟ್ಟಿದ್ದೀನಿ, ನೆಲ ಎಲ್ಲ ಒರೆಸ್ಬೇಕು.
ಬುದಮ್ಮ ತಟ್ಟೆ ಬುದ
ನೋಡಲ್ಲಿ ಪೂಜಾ, ಪೂಜಾ, ಹಾಂ ಹೀಗೆ ಪೂಜಮ್ಮ, ಅಮ್ಮ ಅಂತ ಕರಿ.
ಬುದ ಬುದಮ್ಮ ಬುದ ಬುದಮ್ಮ ಅಮ್ಮ ಬುದಮ್ಮ ಬುದಮ್ಮ ಅಮ್ಮ ಬುದಮ್ಮ ಬುದ ಬುದ
ಏನು ಹೇಳು ಪುನಃ ನೋಡು ಮತ್ತೆ. ಅಮ್ಮ. ವಾಷಿಂಗ್ ಮೆಷಿನ್ಗೆ ಅದು ಕನೆಕ್ಷನ್ ಎಲ್ಲ ಕೊಡಿಸ್ಬೇಕು. ಹೊಸ್ದಾಗಿ ಇಲ್ಲಿ ಪೈಪ್ ಲೈನು ಮತ್ತು ಸ್ವಿಚ್ ಬೋರ್ಡ್ ಎಲ್ಲ ಹೊಸದೇ ಹಾಕಬೇಕು.
ಅಮ್ಮ ದದನ ಬುದ ಅಮ್ಮ ತಟ್ಟೆ ದದನ ತಟ್ಟೆ ದಾದಿ ಅಮ್ಮ ತಟ್ಟೆ ಅಮ್ಮ ತಟ್ಟೆ ಅಮ್ಮ
ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದು ಹೋದ್ಮೇಲೆ ಮತ್ತೆ ಎಲ್ಲ ಕಸ ಎಲ್ಲ ಚೆಲ್ಲುತ್ತಲ್ಲ, ಆಮೇಲಿಂದ ಒರೆಸ್ಕೊಂಬಿಟ್ರಾಯ್ತು ಅಂದ್ಬಿಟ್ಟು. ಏನಮ್ಮ?
ದದನ ತಟ್ಟೆ
ಹೇಳು ಹೇಳು. ಡಾಕ್ಟ್ರು ಕರೀಲಾ? ಈಗ ತಿಂದೆ ಅಲ್ವಾ ಸಾಕು, ಹೊಟ್ಟೆ ಆಯಾಗಿದ್ದೀನಿ, ಅಗಿಯಲ್ಲ ನೀನು, ಹಂಗಂಗೆ ತಿಂದ್ಬಿಡ್ತೀಯ. ಮಜ್ಜಿಗೆ ಕುಡಿತೀಯಾ?
ಮಗತಿ
ಮಜ್ಜಿಗೆ ಕುಡಿತೀಯ ಬೇಕಾ? ಕೊಡ್ಲಾ? ಮಾಡಿಕೊಡ್ತೀನಿ ತಡಿ. ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಕೊಡ್ತೀನಿ, ಕುಡಿಯೋವೆ ಆಯಿತಾ?
ಕೊಟ್ಟಿ
ನಾನೇನು ಮಾಡ್ತಿದ್ದೀನಿ ಇವಾಗ
ಅಮ್ಮ
ಹೇಳು, ಏನು ಮಾಡ್ತಿದ್ದೀನಿ ಈಗ? ಏನು ಮಾಡ್ತಿದ್ದೀನಿ ನಾನು?
ಕಮಸಿ
ಹ್ಞೂ
ಕಮಸಿ
ಹಾಗಂದರೆ
ಕಮಸಿ ಬುದಮ್ಮ ಕಮಸಿ
ಏನಮ್ಮ? ಮಜ್ಜಿಗೆ
ಕಮಸಿ
ಮಜ್ಜಿಗೆ.
ಮಗಸಿ
ಏನು ಈರುಳ್ಳಿ ತಿಂತಿದ್ಯಾ? ಖಾರ ಖಾರ ಅದು, ನಿಂಗೆ ತಿನ್ನೋಕ್ಕಾಗಲ್ಲ ಈರುಳ್ಳಿನ. ನೋಡಿ ಹಾಕು. ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಚೇಷ್ಟೆ ಜಾಸ್ತಿ ಆಗೋಯ್ತಿ ಒಂದು. ಅಕ್ಕಿ ಕೊಡಪ್ಪ ಆಟ ಆಡೋಕೆ ಕೊಟ್ಟರೆ ತಲೆಯಿಂದ ಮೇಲಿಂದ ಸುರಿತಿದ್ದಾನೆ. ಹಾಕು ಇಲ್ಲಿ ಬೌಲ್ ಒಳಗಡೆ ಹಾಕು ಎಲ್ಲ ಪಪ್ಪು. ಇಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ಸ್ಪೇಸ್ ಇತ್ತು ಅಡುಗೆ ಮನೇಲಿ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಅವ್ರು ಬಂದು ಏನು ಹೇಳ್ತಾರೋ ಗೊತ್ತಿಲ್ಲ, ಇಲ್ಲಿ ಎಲ್ಲ ಪೈಪ್ಲೈನ್ ಆಗಲ್ಲ ಅಂತಾರೋ ಅಥವಾ ಮಾಡಿಕೊಡ್ತಾರೋ ಏನೋ ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೋ ಇದು. ಇದು ಬಿಟ್ಟರೆ ನಮಗೆ ಇನ್ನೆಲ್ಲೂ ಸ್ಪೇಸ್ ಇಲ್ಲ ಇಡೋಕ್ಕೆ ಇದನ್ನು. ಇಲ್ಲೊಂದು ಸ್ವಿಚ್ ಬೋರ್ಡ್ ಇದೆ, ಮೋಸ್ಟ್ಲಿ ಇದಕ್ಕಾಗಲ್ಲ ಅಂದ್ಕೊತೀನಿ.
ರಾತ್ರಿ ಊಟ ಇವತ್ತು ಉಪ್ಪಿಟ್ಟು. ಮಣಿ ಜಾಸ್ತಿ ನೈಟ್ ಟೈಮು ಬರೀ ತಿಂಡಿನೇ ಕೇಳ್ತಾನೆ, ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಮಣಿ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳ್ದ ಇವತ್ತು, ಹಾಗಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋಕೆ ಇಟ್ಟಿದ್ದೀನಿ ಇವಾಗ. ಎಲ್ಲ ಬೆಳಗ್ಗೆಯಿಂದ ಬರೀ ಕೆಲಸ ಮಾಡೋದೇ ಆಗುತ್ತೆ. ಮಕ್ಕಳಿಲ್ಲ ಅಂದರೆ ಬೇಗ ಮುಗಿಸ್ಬಿಡ್ಬೋದು, ಬಟ್ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡ್ತೀನಿ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಹೌದಂತೆ, ಹೌದೌದು. ಆ ವಾಷಿಂಗ್ ಮಿಷಿನ್ ಅವರು ಅದು ಫಿಟ್ ಮಾಡೋದಕ್ಕೆ ಪಾಪ ಅವರು ಕಾಲ್ ಮಾಡ್ತಿದ್ದಾರೆ, ಬರದ ಬರದ ಅಂತ. ಬಟ್ ಇಲ್ಲಿ ಪೈಪ್ಲೈನ್ ರೆಡಿ ಆಗಿಲ್ಲ, ಸ್ವಿಚ್ ಬೋರ್ಡ್ ರೆಡಿ ಆಗಿಲ್ಲ, ಅವರು ಬರ್ತಾನೆ ಇಲ್ಲ. ಎಷ್ಟು ಕಾಲ್ ಮಾಡಿದ್ರೂ ಬರ್ತಾನೆ ಇಲ್ಲ. ಈ ಥರ ಸಣ್ಣ ಪುಟ್ಟ ಕೆಲಸಗಳು ಅಂದರೆ ಎಲ್ಲ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ಟೆ ಅಂತೂ ಒಂದು ರಾಶಿ ಬಿದ್ದಿದೆ, ಒಗ್ದೆ ಇಲ್ಲಿ ವಾಶ್ ಮಾಡೇ ಇಲ್ಲ. ಇಲ್ಲಿ ವಾಶ್ ಮಾಡೋಕ್ಕೂ ಜಾಗ ಇಲ್ಲ ನನಗೆ. ಸ್ನಾನ ಮನೇಲೇ ವಾಶ್ ಮಾಡೋದು ಅಂದರೆ ಸ್ವಲ್ಪ ಒಂಥರ ಅಸಹ್ಯ ಅನಿಸುತ್ತೆ, ಇಷ್ಟ ಆಗಲ್ಲ ನನಗೆ. ಹಂಗಾಗಿ ಸುಮ್ಮನೆ ಹಾಗೆ ಇಟ್ಟಿದ್ದೀನಿ, ಅದು ಎಷ್ಟು ದಿವ್ಸಕ್ಕೆ ಬರ್ತಾರೋ ಬರಲಿ ಅಂತ ಅಂದ್ಬಿಟ್ಟು ವಾಶ್ ಮಾಡೇ ಇಲ್ಲ. ನನೀಗ ನೀನು ತಿನ್ನು, ತಿನ್ಕೋ. ಮನನ ಖಾಲಿ ಪಾಪು ಕೊಟ್ಬಿಟ್ಟೆ. ಆಪಲ್ ತಿನ್ನೋದು. ಇವನು ದ್ರಾಕ್ಷಿ ಹಣ್ಣು ಕೊಟ್ಟರೆ ಏನು ಮಾಡ್ತಾನೆ ಗೊತ್ತಾ, ಒಂದನ್ನ ಬರೀ ಎರಡೇ ಪೀಸ್ ಆಗಿರುತ್ತೆ. ಅದಕ್ಕೆ ನಾನು ಇವಾಗ ಹಂಗೆ ಮಾಡ್ತಾ ಇದ್ದೀನಿ, ಒಂದನ್ನೇ 4 ಪೀಸ್ ಮಾಡಿ ಕೊಡ್ತಾ ಇದ್ದೀನಿ. ಅಲ್ಲ, ಅವ್ನು ಪಾಟಿ ಮಾಡಿದಾಗ ಬರೀ ದ್ರಾಕ್ಷಿ ಹಣ್ಣೇ ಬಂದಿರುತ್ತೆ, ಒಂದನ್ನು 2 ಪೀಸ್ ಮಾಡಿರ್ತಾನೆ ಅಷ್ಟೇ. ಸರಿಯಾಗಿ ಕಚ್ಚಿ ಕಚ್ಚಿ ತಿನ್ನೋದೇ ಇಲ್ಲ ಅವನು. ಇದು ಅಂತಲ್ಲ, ಏನೇ ಕೊಟ್ಟರು ಅಷ್ಟೇ, ಎಲ್ಲ ಹಂಗಂಗೆ ಹಂಗಂಗೆ ನುಂಗ್ಬಿಡ್ತಾನೆ. ಆ ಥರ ಮಾಡ್ದೆ ತಿಂದಿದ್ದು ಏನೂ ಮೈಗತ್ತಲ್ಲ. ಅದಕ್ಕೆ ಅಟ್ಲೀಸ್ಟ್ ಈ ಥರ ಒಂಚೂರು ಸಣ್ಣ ಸಣ್ಣ ಪೀಸ್ ಮಾಡಿದ್ರೆ ಆವಾಗ ಸರಿ ಹೋಗುತ್ತೇನೋ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಡ್ತಾ ಇದ್ದೀನಿ. ನನಗೇನಂತಂದರೆ ಅದು ಎಷ್ಟೇ ಕಷ್ಟ ಆದರೂ ಸರಿ, ಏನೇನು ಕೆಲಸ ಇರುತ್ತೋ ಅದೆಲ್ಲ ಮುಗಿಸ್ಬಿಟ್ಟು ಇವನನ್ನು ಮಲಗಿಸ್ತೀನಲ್ವ ಮಧ್ಯಾಹ್ನ ಊಟ ಮಾಡಿಸ್ಬಿಟ್ಟು, ಆ ಟೈಮಲ್ಲಿ ನಾನು ಮಲ್ಕೊಂಬಿಡ್ಬೇಕು. ನಾನು ನಿದ್ದೆ ಮಾಡಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಸುಮ್ಮನೆ ಆದರೂ ನಾನು ಮಲ್ಕೋಬೇಕು. ಅದಕ್ಕೋಸ್ಕರ ನಾನು ಮಧ್ಯಾಹ್ನ ತನಕ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ, ಏನೂ ಪೆಂಡಿಂಗ್ ಇಟ್ಕೊಳ್ಳಲ್ಲ.
ಇನ್ನೇನಿದ್ರು ಇನ್ನು ಸಂಜೆ ಕೆಲಸ ಅಷ್ಟೇ. ಅವ್ನು ಎದ್ದ ಮೇಲೆ ಅವ್ನು ತಿನ್ನೋಕೆ ಏನಾದರೂ ಮಾಡಿಕೊಡೋದು, ಅದೊಂದು ಕೆಲಸ ಬಿಟ್ಟು ಇನ್ನೇನು ಇರಬಾರ್ದು, ಹಂಗೆ ಮಾಡ್ಕೋತೀನಿ ನಾನು. ಯಾಕಂದರೆ ನಮಗೂ ರೆಸ್ಟ್ ಬೇಕು. ನನಗೂ ಕಂಟಿನ್ಯೂಸ್ ಆಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಫುಲ್ಲು ಬ್ಯಾಕ್ ಪೇನ್ ಬಂದ್ಬಿಡುತ್ತೆ. ಎಷ್ಟೊಂದು ಜನ ಅನ್ಕೊತಾರೆ ಅದು C ಸೆಕ್ಷನಿಂದ ಬ್ಯಾಕ್ ಪೇನ್ ಬರೋದು ಅಂತ, ಬಟ್ ಅದೆಲ್ಲ ಶುದ್ಧ ಸುಳ್ಳು ಆಯಿತಾ. ನನಗೆ ಬ್ಯಾಕ್ ಪೇನು ನಾನು ಯಾವಾಗ ನಮ್ಮೂರಿಂದ ಮೈಸೂರಿಗೆ ಮಾಸ್ಟರ್ ಡಿಗ್ರಿನಲ್ಲಿ ಬಸ್ಸಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ನಲ್ಲ, ಆವಾಗಲೇ ಬಂತು ನನಗೆ. ನಾನು ಕೂತ್ಕೊಳ್ಳೋ ಸೀಟೇ ಸಿಗ್ತಿರ್ಲಿಲ್ಲ, ಮೈಸೂರಲ್ಲೂ ಸಿಗ್ತಿರ್ಲಿಲ್ಲ, ನಮ್ಮೂರಲ್ಲೂ ಸಿಗ್ತಿರ್ಲಿಲ್ಲ. ಹೋಗ್ತಾ ಬರ್ತಾ ಎಲ್ಲ ಫುಲ್ ನಿಂತ್ಕೊಂಡೇ ಓಡಾಡ್ತಿದ್ದೆ ನಾನು. ಆ ಟೈಮಲ್ಲಿ ನನಗೆ ಬ್ಯಾಕ್ ಪೈನ್ ಬಂದಿದ್ದು. ಬಟ್ ಎಷ್ಟೊಂದು ಜನ ತಪ್ಪು ತಿಳುವಳಿಕೆ ನನ್ನ ಪ್ರಕಾರ ಆಯಿತಾ, C section ಆದರೆ ಅಷ್ಟೇ ಖಾಲಿ, ಇದು ಕಸ, ಇದು ಕಸ. C section ಆದರೆ ಬ್ಯಾಕ್ ಪೈನ್ ಬರುತ್ತೆ, ನಾರ್ಮಲ್ ಆದರೆ ಬರಲ್ಲ, ಅದೆಲ್ಲ ಸುಳ್ಳು. ಪಾಪುಗೆ ಅನ್ನ ಎಲ್ಲ ಇನ್ನೂ ಮ್ಯಾಶ್ ಮಾಡಿಕೊಡ್ತೀರಾ ಅಂತ ಕೇಳ್ತಾಯಿದ್ರು. ಹೌದು, ತುಂಬ ಅಲ್ಲ, ಸ್ವಲ್ಪ ಲೈಟಾಗಿ ಮ್ಯಾಶ್ ಮಾಡಿನೇ ಕೊಡೋದು ನಾನು. ಏಕೆಂದರೆ ಅವನು ಆವಾಗಲೇ ಹೇಳ್ದಂಗೆ ಅಗಿಯಲ್ಲ, ಹಂಗೆ ನುಂಗ್ತಾನೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಮ್ಯಾಶ್ ಮಾಡಿನೇ ನಾನು ಕೊಡೋದು. ಇಲ್ಲಿ ಕ್ಯಾರೆಟು, ಬೀನ್ಸು, ಹೆಸ್ರು ಕಾಳು ಹಾಕಿ ಪಲ್ಯ ಮಾಡಿಟ್ಟಿದ್ದೀನಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಆಯಿತಾ, ಅಕ್ಕಿನ ನೆನೆಸಿ ನಾನು ದೋಸೆ ಮಾಡೋಣ ಅಂತ ಮಾಡ್ತಿರೋದು. ಎರಡು ಅಕ್ಕಿನೂ ಅರ್ಧ ಅರ್ಧ ಹಾಕಿದ್ದೀನಿ. ನೋಡೋಣ ಹೆಂಗೆ ಬರುತ್ತೋ. ಆಮೇಲೆ ಮಿಕ್ಸಿಲಿ ಮಾಡ್ತಾ ಇರೋದ್ರಿಂದ ಅಷ್ಟು ಚೆನ್ನಾಗಿ ಬರಲ್ಲ. ಗ್ರೈಂಡ್ರ್ ಆದರೆ ಚೆನ್ನಾಗಿ ಸರಿ ಬರುತ್ತೆ, ಮಿಕ್ಸಿನಲ್ಲಿ ಸರಿ ಬರಲ್ಲ. ಹೆಂಗೆ ಬರುತ್ತೋ ನೋಡೋಣ.
ಇಲ್ಲೆಲ್ಲ ಹೇಗೆ ಅಂತಂದರೆ ಪ್ರತಿದಿನ ಮೋಸ್ಟ್ಲಿ ದಿನ ಬಿಟ್ಟು ದಿನ ಅನಿಸುತ್ತೆ, ವಾಟರ್ ಟ್ಯಾಂಕ್ ಬರುತ್ತೆ. ಸೊ ಒಂದು ಕ್ಯಾನ್ಗೆ 10 ರುಪೀಸ್ ಕೊಟ್ಟು ನೀರು ಇಟ್ಕೊಬೋದು ಆ ಥರ ಇಲ್ಲಿ. ಸೊ ನನಗದು ಮೇಲಿಂದ ಎತ್ಕೊಂಬರೋಕ್ಕಾಗಲ್ಲ, ಮೇಲೆ ಎತ್ಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೆ. ಮಣಿ ಬಂದಮೇಲೆ ಎತ್ತಿಸ್ಕೊಳ್ಳೋಣ ಅಂತ. ಇವಾಗಷ್ಟೇ ಬಂದ, ಮಧ್ಯಾಹ್ನ ಊಟಕ್ಕೆ ಬಂದಲ್ಲ, ಹಾಗಾಗಿ ಮೇಲೆ ತರಿಸ್ಕೊತಾ ಇದ್ದೀನಿ. ಪಾಪುನ ಮಲಗ್ಸೋಣ ಅಂತಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಈಗ 10 ಗಂಟೆ ಟೈಮು, ಅದೆಷ್ಟು ಹೊತ್ತಿಗೆ ಮಲ್ಕೊತಾನೋ ಗೊತ್ತಿಲ್ಲ. ಓಕೆ ಗೈಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವರ್ಷ ಅಂದರೆ 2025 ಮುಗಿಯೋ ಅಷ್ಟರಲ್ಲಿ ನಾನು ಒಂದು 5000 ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನನ್ನ ಕೈಯಲ್ಲಿಲ್ಲ, ನಿಮ್ಮ ಕೈಯಲ್ಲಿದೆ. ಓಕೆನಾ? ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆದಷ್ಟು ಇನ್ಮೇಲೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಷ್ಟು ದಿವಸದಿಂದ ಆಗಿರಲಿಲ್ಲ. Okay guys, thanks for watching.